ಎಂದೆ
ಓ ಹೋ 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 ಹೋ, ನಮ್ ನಿರಂಜನ್ ರಾಯರಿಗೆ ಸಿಟ್ಟು ಬಂದದಲ್ವಾ? ಸಿಟ್ಟು ಬಂದದ್ದು ಮಾತ್ರ ಅಲ್ಲ, ಮುಖ ಎಲ್ಲ ದಪ್ಪ ಆಗಿದೆ, ಕಣ್ಣೆಲ್ಲ ಕೆಂಪಾಗಿದೆ.
ಹೌದೌದು, ನಮಗೆ ಸಿಟ್ಟು ಬಂದ್ರೆ ಮಾತ್ರ ಕಣ್ಣು ಕೆಂಪಾಗ್ತದೆ. ನಿನ್ನ ಹಾಗೆ ಹಗಲು ರಾತ್ರಿ ಕಣ್ಣು ಕೆಂಪಿರುದಿಲ್ಲ, ನೆನ್ಪಿಟ್ಟುಕೋ.
ನನ್ನ ವಿಶೇಷ ಆಕರ್ಷಣೆಯೇ ಅದು.
ಅದಕ್ಕೆ ಹೇಳುದು ಮಾರಿಯಮ್ಮನ ಸಂತಾನ ಅಂತ.
ನಾ ಪೂಜೆ ಮಾಡುದು ಅದಕ್ಕೆ.
ಅದನ್ನ ಮಾರಿಯಮ್ಮ ಗಡಿಯಿಂದ ಆಚೆಗೆ ಇಡಬೇಕು ಬಿಟ್ರೆ ಮನೆ ಒಳ ತರಬಾರದು.
ದುರಂತ ಅಲ್ಲದ ಮತ್ತಿನ್ನೆಂತದ್ದ?
ಯಾರದ್ದು?
ನನ್ನದ್ದೇ.
ಎಷ್ಟು ದಿವಸ ಆಯ್ತು?
ಬಹಳ ದಿನ ಆಯ್ತು.
ಹಾ, ಹೌದಾ?
ನೀನ್ ಯಾವ ಮದುವೆ ಆದ್ನ ಅವತ್ತಿಂದ. ಯಾವ್ದು ಕೇಳು.
ಹಾ
ಮದುವೆಯಾದ ಹೆಂಡತಿ ನಾನು ಪಕ್ಕದಲ್ಲಿದ್ದೇನೆ, ನನ್ನ ಪರ ಇಲ್ಲ, ನನ್ನ ಪಕ್ಷ ಇಲ್ಲ.
ಹಾ ಹ್ಮ್ ಹ್ಮ್ ಹಾ, ಹೌದೌದು.
ಅದು ಯಾವಳ ಎಲ್ಲಿಂದ ಬಂದದ್ದು? ಅದಕ್ಕಾಗಿ ಅವ್ರಿಗೆ ಸಿಟ್ಟು ಬರುದು. ಹಾ
ಮದುವೆ ಆದಂತ ಹೆಂಡತಿ ಗಂಡನ ಜೊತೆಯಲ್ಲಿ ಹೆಂಡತಿಯಾಗಿದ್ದರೆ ಮಾತ್ರ ಗಂಡ ಗಂಡನಾಗಿರ್ತಾನೆ.
ಹ್ಮ್ ಹ್ಮ್ ಹಾ
ಹೇಗಿರ್ಬೇಕು ಕೇಳು. ಹೆಂಡತಿ ಆದವಳು ಸೀತೆಯೋ ಸಾವಿತ್ರಿಯೋ ಆಗುತ್ತಾಳಂತಾದ್ರೆ ಗಂಡನಾದವ ರಾಮನೂ ಆಗುತ್ತಾನೆ.
ಹ್ಮ್
ಅದೇ ಹೆಂಡತಿ ತಾಟಕಿ ಶೂರ್ಪನಖಿ ಮಂಥರೆ ಆಗ್ಲಿಕ್ಕೆ ಕಲ್ತ್ರೆ ಗಂಡನಾದವ ಸಂದರ್ಭಕ್ಕೆ ರಾವಣನೂ ಆಗ್ತಾನೆ ಅನ್ಬಿಟ್ಟುಕೋ.
ಹಾ ಅದಲ್ಲ, ಯಾವುದು ಅಂತ ಗೊತ್ತಾಯ್ತು ನನಗೆ.
ಹಾ, ಎಂತ ಗೊತ್ತಾಯ್ತು?
ನಾನಂತೂ ಸಂದಿಗ್ಧತೆಯನ್ನು ಉಂಟು ಮಾಡಿ ಮದುವೆ ಆದದ್ದು.
ಹಾ,
ಅವಳು ಹಾಗಲ್ವಲ್ಲ, ಮೊದಲ ಪ್ರೇಯಸಿ ಮದುವೆ ಆಗ್ತೇನೆ ಅಂತ ನೀನು ಮಾತು ಕೊಟ್ಟದ್ದು, ಮದುವೆ ಆಗ್ಲಿಕ್ಕೆ ಆಗ್ಲಿಲ್ಲ. ಆಗ ಅವಳು ಬಂದು ಕೇಳಿದ್ದಂತೆ, ಯಾವ ತಪ್ಪಿಗೆ ಶಿಕ್ಷೆ ಇಲ್ಲ, ಯಾವ ಪಾಪದ ಭಿಕ್ಷೆ ಅಂತ ಕೇಳಿದವಾಗ ಶ್ರೀಯುತರು ನೇರ ನಮ್ಮ ಮನೆ ಕರ್ಕೊಂಡು ಬಂದ್ರು. ಅದಕ್ಕೆ ಹೇಳುದ, ಕಟ್ಕೊಂಡವಳಿಗಿಂತಲೂ ಇಟ್ಕೊಂಡವಳೆ ಹೆಚ್ಚು.
ಎಷ್ಟೇ ಮಾತಾಡ್ತೀವಿ ಮಾತಾಡಿ, ಎಷ್ಟೇ ಹೊಲತ್ತಿ ಕೈ ಆಳಿ, ಹೇಮ ತುಟಿ ಹೊಡೆದದ್ದೆಲ್ಲ ಮಾತು ಅಂತ ಅನಿಸಿಕೊಳ್ಳುವುದಿಲ್ಲ, ಅದನ್ನ ಬೊಗಳುವುದು ಹಲವುದು ಅಂತ ಕರೀತಾರೆ. ಎಷ್ಟು ಮಾತಾಡ್ತೀಯ? ಹೇಯ್, ದೇವರು ನಾಲಿಗೆ ಸುತ್ತ ಹಲ್ಲಿನ ಬೇಲಿಯನ್ನು ಕೊಟ್ಟ ಯಾಕೆ ಗೊತ್ತಾ? ಆ ನಾಲಿಗೆ ತುಟಿ ಮೀರಿ ಹೊರ ಬರಬಾರ್ದು ಎಂಬ ಕಾರಣಕ್ಕೆ. ಹದಗೆಟ್ಟ ಮಾತು ಹಲ್ಲನ್ನ ಕಾಯ್ತಿತ್ತು. ಹೇಮ, ಒಂದು ಪ್ರಕರಣವಾಗಿತ್ತು ನನ್ನ ನಿನ್ನ ಬದುಕಿನಲ್ಲಿ. ಆವತ್ತೇ ನನ್ನ ಕೈ ನಿನ್ನ ಕೆನ್ನೆಗೆ ಬಂದಿತ್ತು. ಅಲ್ಲಿಗೆ ಪ್ರಕರಣ ಮುಗಿಸಿದ್ದೇನೆ, ರಗಳ ಬೇಡ ಅಂತ. ಮತ್ತೆ ನನ್ನ ತಾಳ್ಮೆಯನ್ನು ಪರೀಕ್ಷಿಸಬೇಡ, ಮತ್ತೆ ನನ್ನ ಕೈ ನಿನ್ನ ಕೆನ್ನಾಗ ಬರ್ಲಿಕ್ಕೆ ಅವಕಾಶ ಕೊಡಬೇಡ. ಜಾಗ್ರತೆ.
ಹೊಡಿತೀನ?
ಇಲ್ಲ ಬಡಿತೆ.
ಹೊಡ್ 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 ಹೊಡ್. ಗಂಡಸ್ರ ಹಣೆ ಬರುದೇ ಇಷ್ಟು.
ಏ
ಏನು ಮಾಡ್ಲಿಕ್ಕೆ ಆಗದೆ ಹೋದ್ರು ಹೆಂಡತಿ ಹೊಡಿಲಿಕ್ಕೆ ಒಂದು ಗೊತ್ತುಂಟು. ಏ ನಿರಂಜನ, ಒಮ್ಮೆ ಅಲ್ಲ 100 ಬಾರಿ ಹೇಳ್ತೇನೆ, ನೀನು ಅವಳನ್ನು ಇಟ್ಟುಕೊಂಡದ್ದು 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 ಎನ್ನುವ ಹಾಗೆ ಬೇಕು ಬೇಕು ಅಂದೆ, ಬೇಕು.
ಏನೇ ಬೇಡ ಹೇಮ, ಸುಮ್ಮನಿರು ಒಂದೇ. ತಾಳ್ಮೆ ಪರೀಕ್ಷೆ ಮಾಡಬೇಡ.
ನೀನು ಅವಳನ್ನು ಇಟ್ಟುಕೊಂಡದ್ದಲ್ಲ ಅಂತಾದ್ರೆ ಈ ಕ್ಷಣಕ್ಕೆ ಈ ಅರಮನೆಯಿಂದ ಅವಳನ್ನ ಹೊರಹಾಕು. ಇಟ್ಟುಕೊಂಡದ್ದೇ ಹೌದು ಅಂತಾದ್ರೆ ನನ್ನ ಜೊತೆಗೆ ಇರ್ಲಿ, ಕಳಸೋಣ.
ಮೂಕನಾಗಬೇಕು ಜಗದೊಳು ಸಖ್ಯ ಇರಬೇಕು, ಮೂಕನಾಗಬೇಕು ಜಗದೊಳು ಜಾಕ್ಯಾಗಿರಬೇಕು. ಹಾಲು ಜೇನಿನ ತೆರದಿ ಬೆರೆಯುವುದು, ಹಾಲು ಜೇನಿನ ತೆರದಿ ಬೆರೆಯುತ್ತ ಬಾಳು ಬೆಳಗಲಿ ಮಿತ್ರನೇ, ನಿನ್ನ ಬಾಳು ಬೆಳಗಲಿ ಗೆಳೆಯನೇ. ಹಾಳುಗೆಡಿಸುವಳಲ್ಲ ತೆರಳುವೆ, ಹಾಳುಗೆಡಿಸುವಳಲ್ಲ ತೆರಳುವೆ ಬಾಳು ಬೆಳಗಲಿ ಮಿತ್ರನೇ, ನಿನ್ನ ಬಾಳು ಬೆಳಗಲಿ ಗೆಳೆಯನೇ. ಹಾಳುಗೆಡಿಸುವಳಲ್ಲ ತೆರಳುವೆ ಬಾಳು ಬೆಳಗಲಿ ಮಿತ್ರನೇ ಗೆಳೆಯ.
ಸಾಕು ನಿರಂಜನ, ಸಾಕು ಸಾಕು ಸಾಕು. ತಂದೆಯನ್ನ ಕಳೆದುಕೊಂಡೆ, ಅಣ್ಣನಿಂದ ದೂರ ಇದ್ದೆ. ಯಾರು ಇಲ್ಲದಂತ ನನ್ನ ಪಾಲಿಗೆ ಅಣ್ಣನಾಗಿಯೂ ಸ್ನೇಹಿತನಾಗಿ ಇಲ್ಲಿವರೆಗೆ ಕರೆತಂದು ಆಶ್ರಯವನ್ನ ಕೊಟ್ಟಂತ ನಿನಗೆ ನೋಡಿದೆ ಇಂದಿನ ಪರಿಸ್ಥಿತಿಯನ್ನ. ಹೆಂಡತಿ ಕೇಳುವಂತ ಪ್ರಶ್ನೆಗೆ ಉತ್ತರವನ್ನು ಕೊಡೋದಕ್ಕೆ ಆಗದೆ ಮೂಕನಾಗಿ ನಿಂತು ಬಿಟ್ಟೆಯ. ಇಷ್ಟಕ್ಕೆಲ್ಲ ಕಾರಣಕರ್ತಳು ನಾನೇ, ಇಷ್ಟಕ್ಕೆಲ್ಲ ಕಾರಣಕರ್ತಳು ನಾನೇ. ನನ್ನ ಸಂತೋಷವನ್ನು ಬಯಸಿದಂತ ನಿನ್ನ ಪಾಲಿಗೆ ಇಂಥದ್ದೊಂದು ಪರಿಸ್ಥಿತಿಯನ್ನು ತಂದು ಒಟ್ಟಿ ಬಿಟ್ಟೆ ನಿರಂಜನ, ಇಂಥದ್ದೊಂದು ಪರಿಸ್ಥಿತಿಯನ್ನು ತಂದು ಒಡ್ಡಿ ಬಿಟ್ಟೆ. ಎಂತ ಪಾಪಿ ನಾನು, ಎಂತ ಪಾಪಿ.
ಹೌದಪ್ಪ.
ಇದನ್ನು ನೋಡಿ ಸಹಿಸುವಂತ ಶಕ್ತಿ ನನಗುಂಟೇನೋ ಹೋಗಿ ಭಾವಿಸಿಕೊಂಡಿದ್ದೀಯಾ? ನೀನು ಸಂತೋಷವಾಗಿರ್ಬೇಕು, ನೀನು ಸಂತೋಷವಾಗಿರ್ಬೇಕು ಅಂತಾದ್ರೆ ನಾನು ಇಲ್ಲೇ ಇದ್ದೆ ಅಂತಾದ್ರೆ ಅದು ಖಂಡಿತವಾಗಿ ಸಾಧ್ಯ ಇಲ್ಲ. ನೋಡು, ಪ್ರಪಂಚ ವಿಶಾಲವಾಗಿ ಉಂಟು, ಎಲ್ಲಿಯಾದ್ರೂ ಹೋಗ್ತೇನೆ, ಹೇಗಾದ್ರೂ ಬದುಕನ್ನು ಸಾಗಿಸ್ತೇನೆ.
ಹಾ, ಅಡ್ಡಿಲ್ಲ ಅಡ್ಡಿಲ್ಲ, ಆಗ್ಲಪ್ಪ,
ನೀನು ಮಾತ್ರ ಸಂತೋಷದಿಂದ ಇರ್ಬೇಕು ನಿರಂಜನ.
ಎಲ್ರೂ ಒಳ್ಳೇದಾಗ್ಲಿ.
ಆಹಾ ಆಹಾ ಆಸೆಗಳ ಲೋಕದಲ್ಲಿ ಕಥೆಗಳ ಬರಿವಂತ ಜೀವನದ ಪುಟಗಳಲ್ಲಿ ವ್ಯಥೆಗಳು ಬೆರಿತಂತ ಆಸೆಗಳ ಲೋಕದಲ್ಲಿ ಕಥೆಗಳ ಬರಿವಂತ ಜೀವನದ ಪುಟಗಳಲ್ಲಿ ವ್ಯಥೆಗಳು ಬೆರಿತಂತ ಬದುಕೆ ಒಂದು ಕಾವ್ಯ. ಆಸೆಗಳ ಲೋಕದಲ್ಲಿ ಕಥೆಗಳ ಬರಿವಂತ ಜೀವನದ ಪುಟಗಳಲ್ಲಿ ವ್ಯಥೆಗಳು ಬೆರಿತಂತ ಬದುಕೆ ಒಂದು ಕಾವ್ಯ. ಮದುವೆ ಎಂಬ ಬೆಂಕಿ ಬಲೆಯು ಸೋಲು ನಿನ್ನದು. ಮದುವೆ ಎಂಬ, ಮದುವೆ ಎಂಬ, ಮದುವೆ ಎಂಬ ಬೆಂಕಿ ಬಲೆಯು ಸೋಲು ನಿನ್ನದು, ಸೋಲು ನಿನ್ನದು, ಸೋಲು ನಿನ್ನದು. ನಿನ್ನ ಬದುಕಿನಲ್ಲಿ ಧೂಮಕೇತು, ನಿನ್ನ ಬದುಕಿನಲ್ಲಿ ಧೂಮಕೇತು, ಧೂಮಕೇತು, ಆನೆ ಧೂಮಕೇತು. ಗೆಲುವು ನನ್ನದು, ಸೋಲು ನಿನ್ನದು, ಗೆಲುವು ನನ್ನದು, ಸೋಲು ನಿನ್ನದು, ಗೆಲುವು ನನ್ನದು.
ಓಯ್ ನಿರಂಜನ ರಾಯರೇ, ಹೇಗೆ ಈ ರಾಜಕುಮಾರಿಯ ದ್ವೇಷ? ನಿನ್ನ ಜೊತೆಗಿದ್ದಂತ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಕಳುಹಿಸಿದ್ರೆ ನಿನ್ನ ಜೊತೆಗೆ ಯಾರಿರ್ತಾರ?
ಆಹಾ.